ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಗಾ ಮಾತೆಯ ಪೂಜೆಯನ್ನು ನಾವು ಮಾಡಿದ್ದೇವೆ. ಆ ತುಂಗಾ ಮಾತೆ ನಾವು ಪ್ರಾರ್ಥನೆ ಮಾಡೋದು ಇಷ್ಟೇ, ಈ ರಾಜ್ಯದ ರೈತರಿಗೆ, ಜನಸಾಮಾನ್ಯರಿಗೆ, ಎಲ್ರಿಗೂ ತಾಯಿ ಒಳ್ಳೇದು ಮಾಡಮ್ಮ ಅಂತ. ಅತಿ ಹೆಚ್ಚು ಮಳೆ ಬಂದು ರೈತರಿಗೂ ತೊಂದರೆ ಕೊಡದೆ, ನೀರೇ ಇಲ್ದಂಗೇನು ಕೂಡ ರೈತರಿಗೆ ತೊಂದರೆ ಕೊಡದೆ, ಎಲ್ಲ ರೂಪದಲ್ಲೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡಮ್ಮ ಅಂಥೇಳಿ ಇವತ್ತು ತಾಯಿ ತುಂಗಾ ಮಾತೆ ನಾವೆಲ್ಲರೂ ಕೂಡ ಪೂಜೆ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇವೆ. ಅದ್ರ ಜೊತೆಗೆ ನನಗೆ ಪೂಜೆ ಮಾಡ್ತಾ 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 ಇರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ನೆನೆಸ್ಕೊಂಡು ತುಂಬ ನೋವಾಗಿದೆ. ಯಾವುದೇ ಕ್ಷೇತ್ರದಲ್ಲೂ ಕೂಡ ಸಂತೃಪ್ತಿ ಇಲ್ಲ. ರಾಜಕೀಯ ಪಕ್ಷಗಳಲ್ಲಿ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಗೊಂದಲ. ಯಾವುದೇ ರಾಜಕೀಯ ಪಕ್ಷದಲ್ಲಿ ಶಿಸ್ತು ಅನ್ನೋಂಥ ಪ್ರಶ್ನೆ ಇಲ್ಲೇ ಇಲ್ಲ. ಎಲ್ಲ ಕಡೆನೂ ಕೂಡ ಹಿಂದುಳಿದವರು, ದಲಿತರು ಅಂತ ಹೇಳ್ತಾರೆ ವಿನಃ ಆ ಹಿಂದುಳಿದವ್ರಿಗೆ, ದಲಿತರಿಗೆ ಎಲ್ಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ವಿಶೇಷವಾಗಿ ರಾಜ್ಯ ಸರ್ಕಾರ ಬರೀ ಹೇಳಿಕೆಗಳು ಕೊಡ್ತಾ ಇದೆ, ಹಿಂದುಳಿದವರು ಉದ್ಧಾರ ಮಾಡ್ತೀವಿ, ದಲಿತರು ಉದ್ಧಾರ ಮಾಡ್ತೀವಿ ಅಂತ. ಆದರೆ ಅವರೇ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ನಾವು ಹಿಂದುಳಿದವ್ರಿಗೆ ಉದ್ಧಾರ ಮಾಡೋಕ್ಕಾಗಿಲ್ಲ, ದಲಿತರುಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಯಾರು ಆಡಳಿತ ನಡೆಸ್ತಾರೆ ಅಂತ ವ್ಯಕ್ತಿಗಳೇ ಮಾತಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಗೊಂದಲ, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ, ಜೊತೆಗೆ ಹೆಣ್ಮಕ್ಳಿಗೆ ಅತ್ಯಾಚಾರಗಳು ಲೆಕ್ಕ ಇಲ್ಲ. ಪ್ರತಿ ದಿನ ಕೂಡ ಟಿವಿನಲ್ಲಿ, ಪತ್ರಿಕೆಗಳು ನೋಡಿದಾಗ ಹೆಣ್ಮಕ್ಳಿಗೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನು ಗೌರವ ಸಿಗಬೇಕೋ ಅದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ತಾಯಿಗೆ ನಾವು ಪ್ರಾರ್ಥನೆ ಮಾಡಿರೋದು ಇಷ್ಟೇ, ಈ ರಾಜಕೀಯ ಅಸ್ಥಿರತೆ ಏನಿದೆ ಇದನ್ನು ಹೋಗಲಾಡ್ಸಮ್ಮ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಶಿಸ್ತು ತೊಗೊಂಬರೋಂಥ ಪ್ರಯತ್ನ ಮಾಡಮ್ಮ, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಬಡವರಿಗೂ ಕೂಡ ನ್ಯಾಯ ಕೊಡೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಮ್ಮ, ಹೆಣ್ಮಕ್ಳಿಗೆ ವಿಶೇಷವಾದ ಗೌರವ ಕೊಡೋಂಥ ಅವಕಾಶ ಕಲ್ಪಿಸ್ಕೊಡಮ್ಮ ತಾಯಿ ಅಂತೇಳಿ ಆ ತಾಯಿಗೆ ನಾವು ಪ್ರಾರ್ಥನೆ ಮಾಡಿದ್ವಿ. ಈ ಕಡೆ ಬನ್ನಿ, ಆ ತಾಯಿಗೆ ಇವತ್ತು ನಾವು ಪ್ರಾರ್ಥನೆ ಮಾಡಿದ್ವಿ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ವರ್ಷ ನಾನು ಪ್ರತಿ ವರ್ಷವೂ ನಾವು ಪೂಜೆ ಮಾಡ್ತೀವಿ, ಬನ್ನಿ ಈ ಕಡೆ ಬನ್ನಿ. ಪ್ರತಿ ವರ್ಷವೂ ನಾವು ಪೂಜೆ ಮಾಡ್ತೀವಿ ಇಲ್ಲಿ. ಆದರೆ ಪ್ರತಿ ವರ್ಷ ಪೂಜೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅನ್ನೋಂಥ ಮಾತು, ಸಾಮಾನ್ಯ ಜನರಿಗೆ ಅನುಕೂಲ ಮಾಡಲಿ ಅಂತ ಹೇಳ್ತಿದ್ವಿ. ಆದರೆ ಇಷ್ಟೊಂದು ರಾಜಕೀಯ ಗೊಂದಲ ಇಷ್ಟು ವರ್ಷದಲ್ಲಿ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಇಲ್ಲ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಇರೋಂಥ ಅಶಿಸ್ತು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅದಕ್ಕೋಸ್ಕರ ತಾಯಿಗೆ ಪ್ರಾರ್ಥನೆ ಮಾಡಿದ್ದೀವಿ, ಎಲ್ಲ ರಾಜಕೀಯ ಪಕ್ಷಕ್ಕೂ ಕೂಡ ಶಿಸ್ತು ತೊಗೊಂಬರ್ಲಿ, ಹಿಂದುಳಿದವರು, ದಲಿತರು, ಎಲ್ಲ ವರ್ಗದ ಜನಕ್ಕೂ ಕೂಡ ಒಂದು ಅನುಕೂಲ ಮಾಡೋಂಥ ಪ್ರಯತ್ನ ಈ ಸರ್ಕಾರ ಮಾಡಲಿ. ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಆ ಅತ್ಯಾಚಾರಗಳು, ಅವಮಾನಗಳು, ಇದು ಯಾವುದೇ ಕಾರಣದಲ್ಲೂ ಕೂಡ ಹಿಂದೆಂದೂ ಇಲ್ಲದೆ ಇರೋಷ್ಟು ಆಗ್ತಾ ಇದೆ. ಹೆಣ್ಮಕ್ಳಿಗೆ ಗೌರವ ಸಿಗೋಂಥ ಒಂದು ವ್ಯವಸ್ಥೆ ಆ ತಾಯಿ ಮಾಡಿಕೊಡಮ್ಮ, ಆಶೀರ್ವಾದ ಮಾಡಮ್ಮ ಅಂತ ಇವತ್ತು ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ.
ಧರ್ಮಸ್ಥಳ ಪ್ರಕರಣ ಒಂದು ಮತ್ತಷ್ಟು SIT ಕೂಡ ಸ್ಥಳದಲ್ಲಿ ಸ್ಥಳಗಳನ್ನು ಎನ್ಕ್ವೈರಿ ಮುಂದುವರೆದಿದೆ.
ಧರ್ಮಸ್ಥಳದಲ್ಲಿ ನಡೀತಾ ಇರೋಂಥ SIT ಪ್ರಕರಣ ಇವತ್ತು ನಿನ್ನೆದಲ್ಲ, ಅವರು ಅನೇಕ ವರ್ಷಗಳಿಂದ ನಡೆದಿದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ಯಾವ್ದು ಆ ವ್ಯಕ್ತಿ ಯಾರು ಕಾಣದ ವ್ಯಕ್ತಿ ಬಂದು ತೋರಿಸ್ತಾ ಇದ್ದಾರೆ, ಜಾಗಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಯಾವುದೇ ಒಂದು ಸ್ಪಷ್ಟವಾದ ತೀರ್ಮಾನ ಅಲ್ಲಿ ಆಗಿಲ್ಲ. SIT ಏನು ಅಂತಿಮ ತೀರ್ಮಾನ ಕೊಡುತ್ತೆ ಅದ್ರ ಮೇಲೆ ಉಳಿದಿದೆ, ಎಲ್ಲವೂ ಕೂಡ ನಿಂತಿದೆ. ಆದಷ್ಟು ಬೇಗ ಆ ಒಂದು ಏನು SITನವರು ಇಡೀ ರಾಜ್ಯದ ದೇಶದಲ್ಲಿರುವಂಥ ಗೊಂದಲ ಏನಿದೆ ಆ ಗೊಂದಲವನ್ನು ಹೋಗಿಸೋ ದಿಕ್ಕಿನಲ್ಲಿ ಅವರು ಪ್ರಯತ್ನ ಮಾಡಲಿ. ಆದರೆ ಧರ್ಮಸ್ಥಳ ಇಡೀ ಹಿಂದೂ ಸಮಾಜದ ಎಲ್ಲ ಜಾತಿಯವರಿಗೂ ಕೂಡ ಆ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಗೌರವ ಇದೆ. ಅವನು ಬ್ರಾಹ್ಮಣನೋ ಲಿಂಗಾಯತನೋ ಹಿಂದುಳಿದವರು ದಲಿತರೋ ಪ್ರಶ್ನೆ ಇಲ್ಲ. ಆ ಧರ್ಮಸ್ಥಳದ ತೀರ್ಥಕ್ಷೇತ್ರದ ಬಗ್ಗೆ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು. ಆ ದಿಕ್ಕಿನಲ್ಲಿ ಆ ತಾಯಿ ಪ್ರಾರ್ಥನೆ ಮಾಡ್ತಾಳೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾಳೆ ನಾನು ಭಾವಿಸ್ತೇನೆ.
ಸರ್, SC/ST ಹಣವನ್ನು ಮತ್ತೆ ಬಳಸ್ಕೊಳ್ಳೋಕೆ ಸರ್ಕಾರ ತೀರ್ಮಾನ ಮಾಡ್ತಾ ಇದೆ.
ನಾನು ಹೇಳಿದ್ನಲ್ಲಪ್ಪ, ಅದಕ್ಕೋಸ್ಕರ ನಾನು ಹೇಳಿದೆ, ಯಾವುದೇ ಹಿಂದಿನ ಸರ್ಕಾರಗಳು SC ST ಹಣವನ್ನು ಈ ರೀತಿ ದುರ್ಬಳಕೆ ಮಾಡಿಕೊಂಡಿಂಥ ಉದಾಹರಣೆ ಇಲ್ಲ. ಅವರೇ ಕೊಟ್ಟಿರೋಂಥ ಅಂಕಿ ಅಂಶದಲ್ಲಿ 37,000 ಕೋಟಿ ಆ ದಲಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಹಣವನ್ನು ಬೇರೆ ಇದಕ್ಕೆ ಡೈವರ್ಟ್ ಮಾಡಿದ್ದಾರೆ ಅನ್ನೋಂಥ ಅಂಶ ದಿನಾ ಚರ್ಚೆಗಳಾಗ್ತಾ ಇದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಆ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ, ಅದೇ ರೀತಿ ಹಿಂದುಳಿದ ವರ್ಗ ಎಲ್ಲ ಸಮಾಜಕ್ಕೂ ನ್ಯಾಯಬದ್ಧವಾಗಿ ಏನು ಹಣ ಸಿಗಬೇಕೋ ಆ ಹಣ ಕೊಡೋ ದಿಕ್ಕಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಗಮನ ಕೊಡಲಿ ಏನಂತ ಪ್ರಾರ್ಥನೆ ಮಾಡ್ತೀನಿ.